ನಿನ್ನೆ ಜೂನ್ ಹನ್ನೆರಡು ಗುರುವಾರ ರಾಜರತ್ನ ahmedabadನಲ್ಲಿ ಸಂಭವಿಸಿದ ಏರ್ ಇಂಡಿಯಾ ವಿಮಾನ ಅಪಘಾತ ಸ್ಥಳಕ್ಕೆ ಪ್ರಧಾನಮಂತ್ರಿ narendra modi ಇಂದು ಭೇಟಿ ನೀಡಿದ್ದಾರೆ. ಅಪಘಾತ ನಡೆದ ಸ್ಥಳವನ್ನು ಪರಿಶೀಲಿಸಿದ ಪ್ರಧಾನಿ modi ಅಧಿಕಾರಿಗಳಿಗೆ ಅಗತ್ಯ ಸೂಚನೆಗಳನ್ನು ನೀಡಿದ್ದಾರೆ. ಈ ಮಧ್ಯೆ ಪ್ರಧಾನಿ modi ಅವರು ಏರ್ ಇಂಡಿಯಾ ವಿಮಾನ ಅಪಘಾತದಲ್ಲಿ ಬದುಕುಳಿದ ಏಕೈಕ ಪ್ರಮಾ ಪ್ರಯಾಣಿಕನನ್ನು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ahmedabadನ ಸಿವಿಲ್ ಆಸ್ಪತ್ರೆಗೆ ಭೇಟಿ ನೀಡಿದ ಪ್ರಧಾನಿ modi ಅಪಘಾತದಲ್ಲಿ ಬದುಕುಳಿದ ಏಕೈಕ ಪ್ರಯಾಣಿಕ ವಿಶ್ವಾಸ್ ಕುಮಾರ್ ರಮೇಶ್ ಅವರನ್ನು ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಇದೇ ವೇಳೆ ಪ್ರಧಾನಿ modi ಅವರನ್ನು ವಿಮಾನ ಅಪ್ಪಳಿಸಿದ್ದರಿಂದ ಗಾಯಗೊಂಡಿರುವ ಎಂಬಿಬಿಎಸ್ ಕಟ್ಟಡದಲ್ಲಿದ್ದ ವಿದ್ಯಾರ್ಥಿಗಳ ಆರೋಗ್ಯವನ್ನು ವಿಚಾರಿಸಿದರು. ಈ ವೇಳೆ ಗಾಯಾಳುಗಳ ಆರೋಗ್ಯದ ಮೇಲೆ ಸತತ ನಿಗಾ ಇಡುವಂತೆ ಪ್ರಧಾನಿ modi ಅವರು ಆಸ್ಪತ್ರೆಯ ವೈದ್ಯಕೀಯ ಸಿಬ್ಬಂದಿಗೆ ಸೂಚಿಸಿದ್ದಾರೆ. ಇದಾದ ಬಳಿಕ ಅಪಘಾತ ನಡೆದ ಸ್ಥಳ ತಲುಪಿದ ಪ್ರಧಾನಿ modi ಅಪಘಾತ ನಡೆದ ರೀತಿಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಸ್ಫೋಟದಿಂದ ಸುಟ್ಟು ಕರಕಲಾದ ವಿಮಾನದ ಅವಶೇಷಗಳನ್ನು ವೀಕ್ಷಿಸಿದ ಪ್ರಧಾನಿ modi ಒಂದು ಕ್ಷಣ ಗದ್ಗದಿತರಾದರು. ಇಂದು ಪ್ರಧಾನಿ modi ಅವರ ahmedabadನ ಭೇಟಿಯ ವೇಳೆ ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್, ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ಎಂ ಮೋಹನ್ ನಾಯ್ಡು ಸಹ ಜೊತೆಗಿದ್ದರು. ಇನ್ನು ಅಪಘಾತದಲ್ಲಿ ಬದುಕುಳಿದಿರುವ ವಿಶ್ವಾಸ್ ಕುಮಾರ್ ರಮೇಶ್ ಖಾಸಗಿ ಸುದ್ದಿವಾಹಿನಿಯೊಂದಕ್ಕೆ ಆಸ್ಪತ್ರೆಯಿಂದಲೇ ಸಂದರ್ಶನ ನೀಡಿದ್ದು, ನಾನು ಅಪಘಾತದಲ್ಲಿ ಹೇಗೆ ಬದುಕುಳಿದೆ ಎಂಬುದು ನಿಜಕ್ಕೂ ನನಗೆ ತಿಳಿದಿಲ್ಲ. ವಿಮಾನ ನೆಲಕ್ಕಪ್ಪಳಿಸಿದಾಗ ನಾನು ವಿಮಾನದಲ್ಲೇ ಇದ್ದೆ. ಆದರೆ ಅಪಘಾತ ಸಂಭವಿಸಿದ ಮೇಲೆ ಏನಾಯಿತು ಎಂಬುದು ನನಗೆ ತಿಳಿದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ahmedabadನ ವಿಮಾನ ಅಪಘಾತದಲ್ಲಿ ಮೃತಪಟ್ಟ ಎಲ್ಲ ಎರಡುನೂರ ನಲವತ್ತೊಂದು ಪ್ರಯಾಣಿಕರದ್ದು ಒಂದೊಂದು ಕಥೆಯಾಗಿದ್ದು, ಲಂಡನ್ನಲ್ಲಿ ನೆಲೆಸಲು ಹೊರಟಿದ್ದ ವೈದ್ಯ ಸೇರಿದಂತೆ ಅವರ ಕುಟುಂಬದ ಐವರು ಸಾವನ್ನಪ್ಪಿರುವುದು ಭಾರತೀಯ ಕಣ್ಣಂಚನ್ನು ಒದ್ದೆ ಮಾಡಿದೆ.